Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದುಬಿಟ್ಟು ಅಮಾಸೆ ಪೂಜೆಗೆ ಸ್ವಲ್ಪ ತರಕಾರಿ ತರೋಣ ಅಂದ್ಬಿಟ್ಟು ಹೊರಟ್ವಿ, ನನ್ನ ಮಗಳಿಗೂ ನಾನು. ಅದು ರಾತ್ರಿ ಒಂದು ರಾತ್ರಿ ಅಂದರೆ 7 ಗಂಟೆ ಆಗಿತ್ತು. ಗಾಡಿ ತೊಗೊಳ್ಳೋಣ ಅಂತ ನೋಡಿದ್ರೆ ಪೆಟ್ರೋಲೇ ಇಲ್ಲ. ಇನ್ನು ಪೆಟ್ರೋಲ್ ತೊಗೊಬಂದು ಹಾಕ್ಸ್ಕೊಂಡು ಹೋಗೋಕೆ ಲೇಟಾಗುತ್ತೆ ಅಂದ್ಬಿಟ್ಟು ಹಾಗೆ ವಾಕಿಂಗ್ ಮಾಡ್ಕೊಂಡೇ ಹೋಗೋಣ ಬಿಡು ಅಂದ್ಬಿಟ್ಟು ನಡ್ಕೊಂಡು ಹೋದ್ವಿ. ಇದು ಬಸವೇಶ್ವರ ನಗರ ಸರ್ಕಲ್ ಇದು. ಹಂಗೆ ಅಂದರೆ ಅಲ್ಲಿಂದ ಡೌನ್ಗೆ ಹೋದ್ರೇ ನಮ್ಮ ಸಿಸ್ಟರ್ ಮನೆ ಇದೆ. ಹಾಗಾಗಿ ಹತ್ರನೇ, ದೂರ ಏನಿಲ್ಲ. ಆದರೆ ಗಾಡೀಲಿ ಹೋದರೆ ಸ್ವಲ್ಪ ಬೇಗ ಹೋಗಿ ಬರ್ಬೋದಲ್ಲ ಅಂದ್ಬಿಟ್ಟು ಹಾಗೆ ಮಾತಾಡ್ಕೊಂಡು ನನ್ನ ಮಗಳು ನಾನು ಹೊರಟ್ವಿ. ಆಮೇಲೆ ಅವ್ರ ಮನೆಗೆ ಹೋದ್ವಿ. ಆಲ್ರೆಡಿ ಫೋನ್ ಮಾಡಿದ್ದೆ, ನನ್ನ ವಿದ್ದು ಬರ್ತಾಳೆ ರೆಡಿಯಾಗಿರು ಅಂದರೆ, ನೋಡಿದ್ರೆ ರೆಡಿನೇ ಆಗಿಲ್ಲ. ಆಮೇಲೆ ನಾನು ಹೋದ್ಮೇಲೆ ರೆಡಿಯಾಗಿ ಆಲ್ರೆಡಿ ಹಪ್ಳ ಮಾಡ್ತಾ ಕೂತಿದ್ರು ಅಮ್ಮ ಮಗಳಿಬ್ರು. ಆಮೇಲೆ ಸರಿ ರೆಡಿಯಾಗಿ ಹೋಗೋಣ ಬೇಗ ಲೇಟಾಗುತ್ತೆ ಅಂದ್ಬಿಟ್ಟು ಆಮೇಲೆ ಅವಳು ಏನು ರೆಡಿ ಆಗಲಿಲ್ಲ. ಅಲ್ಲೇ ಅವ್ರ ಮನೆಗೆ ಹತ್ರನೇ ಸ್ವಲ್ಪ ಅಂದ್ಬಿಟ್ಟು ಹಾಗೆ ಒಂದು ವೇಲ್ ಹಾಕ್ಕೊಂಡು ಹೋಗೋಣ ನಡಿ ಅಂತ ಹೇಳಿ ಮಾತಾಡ್ತಾಯಿದ್ಲು. ಅಷ್ಟೊತ್ತಿಗೆ ಈಚೆ ಬಂದರೆ ನೋಡಿ ಈ ಥರ ಇದೆ ಅವ್ರ ಮನೆ ಮುಂದೆ ವ್ಯೂ. ಲೈಟೆಲ್ಲ ಎದ್ದು ಕಾಣಿಸ್ತಾ ಇತ್ತು. ಟೆರೆಸ್ ಮೇಲೆ ಹೋಗೋಣ ಅಂದ್ಕೊಂಡೆ, ಅಯ್ಯೋ ಅಷ್ಟೊತ್ತಲ್ಲಿ ಏನು ಹೋಗೋದು ಬಿಡು ಅಂದ್ಬಿಟ್ಟು ಸುಮ್ಮನಾದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೈಟ್ಗಳೆಲ್ಲ. ಆಮೇಲೆ ರೆಡಿಯಾಗಿ ಬಂದರು. ಅವಳು ಬರಲ್ಲ ಅಂತಿದ್ಲು ನಮ್ಮ ಸಿಸ್ಟರ್ ಮಗಳು. ಆಮೇಲೆ ಬಾ ಅಂದ್ಬಿಟ್ಟು ಅವಳನ್ನೂ ಕರ್ಕೊಂಡು ಆಮೇಲೆ ಬಂದ್ವಿ. ಇವರು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸಾಕು ನೋಡಿ, ಸೈಡ್ ಸೈಡ್ಗೆ ಸೈಡ್ ಸೈಡ್ಗೆ ಹೊರಟೋದ್ರು. ಆಮೇಲೆ ಅಲ್ಲಿ ತರಕಾರಿ ಮಾರ್ಕೆಟ್ಗೆ ಹೋದ್ಮೇಲೆ ನಾನು ತರಕಾರಿ ಅದು ಹಣ್ಣು ಎಲ್ಲ ತಗೊಳಕ್ಕೆ ನೋಡೋಕ್ಕೆ ಹೋದರೆ, ಆಮೇಲೆ ನಾವು ಹೋಗ್ತಿದ್ದಂಗೆ ಒಂದಷ್ಟು ಲೈಟ್ ಇರಲಿಲ್ಲ ಒಂದಷ್ಟು ದೂರ. ಆ ಕತ್ತಲಲ್ಲೇ ಹೋದ್ವಿ. ಆ ವೆಹಿಕಲ್ಸ್ಗಳು ಬೇರೆ ಹಾಗೆ ಹೀಗೆ ನುಗ್ಕೊಂಡು ಹೋದ್ವಿ. ಆಮೇಲೆ ಮುಂದಕ್ಕೆ ಹೋದ್ಮೇಲೆ ಕರೆಂಟ್ ಇತ್ತು. ಆಮೇಲೆ ಹೋಗ್ತಾ ಇದ್ದಂಗೆ ಬಾಳೆ ಎಲೆ ಕಾಣಿಸ್ತು, ಬಾಳೆ ಎಲೆ ತಗೊಳ್ಳೋಣ ಅಂತ ಹೋದ್ವಿ. ಆಮೇಲೆ ಅಲ್ಲಿ ಏನಿರುತ್ತೆ ಹಿಂಗೆ ತೊಗೋಬೇಕಲ್ಲ ಅಂದ್ಬಿಟ್ಟು ಫೋನ್ ನೀನೇ ವೀಡಿಯೋ ಮಾಡೋ ಅಂತ ಕೊಟ್ಟರೆ ನೀಟಾಗಿ ವೀಡಿಯೋನೇ ಮಾಡಿಲ್ಲ. ಸುಮ್ಮನೆ ಹೇಗೆ ಹೇಗೋ ಹಿಡ್ದಿದ್ದಾಳೆ. ವೀಡಿಯೋ ಒಂದು ಚೂರು ನೀಟಾಗಿ ಬಂದಿಲ್ಲ. ನನಗೆ ಸೀರೆಗಳು ನೋಡಿ ಎಷ್ಟು ಚೆನ್ನಾಗಿ ಗೊಂಬೆಗಳಿಗೆಲ್ಲ ಈಚೆ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ನಿಲ್ಸಿದ್ದಾರೆ. ಬರೀ ಸೀರೆ ಅಂಗಡಿಗಳೇ ಇದ್ದಾವೆ. ಅಯ್ಯೋ ತುಂಬ ಇತ್ತು ಸೀರೆ ಅಂಗಡಿಗಳು. ನೋಡಿ ಎಷ್ಟು ಚೆನ್ನಾಗಿ ಗೊಂಬೆಗಳು ಗುಡಿಸಿ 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 ನಿಲ್ಲಿಸಿದ್ದಾರೆ. ಇಲ್ಲಿವರೆಗೂ ನಾನೇ ಮಾಡಿದ್ದು. ಇಲ್ಲಿ ತರಕಾರಿ ತಗೋಬೇಕಾದ್ರೆ ನಾನು ಸೆಲೆಕ್ಟ್ ಮಾಡ್ಕೋತೀನಿ ಅಂದ್ಬಿಟ್ಟು ಅವಳು ಕೊಡು ನಾನು ಹಿಡ್ಕೋತೀನಿ ಅಂತ ಈಸ್ಕೊಂಡ್ಲು ಫೋನ್ನ. ನನ್ನ ಮುಖ ಇರಲಿ ಹೆಂಗೆಂಗೋ ತೆಗ್ದಿಕ್ಕಿದ್ದಾಳೆ ವೀಡಿಯೋನ. ನೀಟಾಗಿ ನೀಟಾಗಿ ತೆಗ್ದೇ ಇಲ್ಲ, ಅದೇನು ಹೇಳೋಕ್ಕೆ ಆಗೋದಿಲ್ಲ ಬಿಡಿ. ನಾನು ತರಕಾರಿ ಎಲ್ಲ 10-10 ರೂಪಾಯಿ ಗುಡ್ಡೆ ಇಟ್ಟಿದ್ರು. ಆದರೆ ಎಲ್ಲ ಮಿಕ್ಸಲ್ಲಿ ತೊಗೊಂಬಿಡೋಣ ಅಂತ ನೋಡಿದೆ, ಒಂದಿದ್ದರೆ ಒಂದಿಲ್ಲ. ಆಮೇಲೆ ಮತ್ತು ಇನ್ನೇನು ಮಾಡೋದು, ಬೇರೆ ಬೇರೆದು ಬೇರೆ ಕಡೆನೇ ತೊಗೋಬೇಕಲ್ವ, ಅಲ್ಲಿರುವಷ್ಟನ್ನು ತೊಗೊಂಡೆ. ಕುಂಬಳಕಾಯಿ ಒಂದು ಕಡೆ, ಮತ್ತು ಹೀರೆಕಾಯಿ, ಹಾಗಲಕಾಯಿ, ಆಮೇಲೆ ಇನ್ನು ಬೇರೆ ಬೇರೆ ಸುಮಾರು ಐಟಮ್ ಎಲ್ಲ, ಗೋರಿಕಾಯಿ ಎಲ್ಲ ತೊಗೊಂಡೆ. ಮನೇಲಿ ಸ್ವಲ್ಪ ಇತ್ತು. ಆಮೇಲೆ ಮತ್ತೆ ಇಲ್ಲಿ ಬಂದು ಎಲೆ ತೊಗೊಂಡೆ. ಅಡಕೆ ಮನೆಯಲ್ಲೇ ಇತ್ತು. ಎಲೆ ಮಾತ್ರ ಒಂದು 10 ರೂಪಾಯಿ ಎಲೆ ತೊಗೊಂಡ್ವಿ.
ಮತ್ತು ಹಂಗೆ ಬಂದು ನೋಡಿ ಹಿಂಗೆ ಹಿಡ್ದಿದ್ದಾಳೆ ವೀಡಿಯೋ, ಒಂಚೂರಾದರೂ ನೀಟಾಗಿ ಹಿಡ್ದಿಲ್ಲ. ಏನು ನಮ್ಮ ಹಿಂದೆ ಬರ್ತಾಯಿದ್ಲ, ನಾವು ಮುಂದೆ ಹೋಗ್ತಾಯಿದ್ವಿ, ನಮ್ಮ ಸಿಸ್ಟರು ನಾನು, ಅವರಿಬ್ಬರು ಹಿಂದೆ ಬರ್ತಾಯಿದ್ರು. ನಮ್ಮ ತಂಗಿ ಮಗಳೂ ಅವಳು ನನ್ನ ಮಗಳು ಇಬ್ಬರು ಹಿಂದೆ ಬರ್ತಾಯಿದ್ರು. ಹಿಂದೆ ಬರ್ತಿದ್ದಾರೆ, ನೀಟಾಗಿ ಹಿಡಿಬೇಕು ತಾನೇ ವೀಡಿಯೋನ. ನೋಡಿ ಅರ್ಧಂಬರ್ಧಂ ಇಟ್ಕೊಂಡು ಅವಳು ಈರುಳ್ಳಿ ಬೇಕಾ, ಟೊಮಾಟೊ ಬೇಕಾ, ಬಾಳೆಹಣ್ಣು ಬೇಕಾ ಅಂತ ಇದ್ಲು. ಅದು ಕಾಯಿ ಬೇಡ, ಹಣ್ಣಾಗಲ್ಲ, ಹಣ್ಣಾಗಿರೋದು ತಗೊಳ್ಳೋಣ ನಡಿ ಅಂದ್ಬಿಟ್ಟು ಮುಂದೆ ನೋಡೋಣ ಅಂದ್ಕೊಂಡು ಹಂಗೆ ಹೋದ್ವಿ. ಹಾಗೆ ಹೋಗ್ತಾ ಹೋಗ್ತಾ ಅದೇ ನೋಡಿದ್ವಿ. ಒಂದು ಕಡೆ ತರಕಾರಿ ಎಲ್ಲ ಕೇಳಿದ್ವಿ. ಕುಂಬಳಕಾಯಿ ಒಂದಿಷ್ಟು ಕೊಡಿ ಅಂದರೆ ಈಗ 30 ರೂಪಾಯಿ 40 ರೂಪಾಯಿ ಹೇಳ್ತಿದ್ದಾರೆ. ಅಯ್ಯೋ, ಆಮೇಲೆ ಒಂದು ಕಾಲು ಕೆಜಿ 20 ರೂಪಾಯಿ ನನಗೆ ತಗೊಂಡೆ. ಒಂದು ಕಡೆ ಕೇಳಿದ್ರೆ ಇಲ್ಲಿ ಒಂದು ಪೀಸ್ಗಳು ಇಟ್ಟಿದ್ದಾರೆ, ಎಲ್ಲ ಒಂಥರ ಕೊಳ್ತೋದಂಗೆ ಆಗೋಟಿದೆ. ಅದನ್ನು 20 ರೂಪಾಯಿ ಕೊಡಲ್ಲ ಅಂತಿದ್ದಾರೆ. ಈ ಅಮ್ಮನ ಕೇಳಿದ್ವಿ, ಅವಳು ಕೊಡಲ್ಲ ಅಂದ್ಲು. 30 ರೂಪಾಯಿ ಕಡಿಮೆ ಕೊಡೋದೇ ಇಲ್ಲ ಅಂದ್ಲು. ಅದು ಇಷ್ಟೇ ಇಷ್ಟಾಗಲ್ಲ ಪೀಸ್ ಇತ್ತು, ಕೊಡೋದೇ ಇಲ್ಲ ಅಂದ್ಬಿಟ್ಲು. ಆಮೇಲೆ ಹೋಗಲಿ ಬಿಡು ಅಂದ್ಬಿಟ್ಟು ಮುಂದೆ ಹೋದ್ವಿ. ಅಲ್ಲೇ ಮುಂದೆ ಹೋದರೆ ಅಲ್ಲೂ ಹಂಗೆ ಇಷ್ಟಿಷ್ಟಾಗಲ ಪೀಸ್ ಇದೆ, ಕೊಡೋದೇ ಇಲ್ಲ ಅಂತಾರೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕಟ್ಟು ಬಂದ್ಬಿಟ್ಟು 60 ರೂಪಾಯಿ ಹೇಳ್ತಿದ್ದಾರೆ. ಅಯ್ಯೋ ಬೇಡಪ್ಪ, ಒಂದು 20 ರೂಪಾಯಿ ಕೊಡಪ್ಪ ಸಾಕು ಅಂದೆ. ಆಮೇಲೆ ಅಲ್ಲೇ ಕುಂಬಳಕಾಯಿ ಕೇಳಿದ್ರೆ ಯಾವುದೋ ಪೀಸ್ಗಳು ಎತ್ಕೊಡ್ತಿದ್ದಾನೆ, ಅದೆಲ್ಲ ಒಂಥರ ಕೊಳ್ತೋದಂಗಿದೆ. ಆಮೇಲೆ ಇನ್ನೊಬ್ಬರು ಬಂದು ಬೇರೆ ಕಟ್ ಮಾಡಿಟ್ಟಿರೋದ್ರಲ್ಲಿ ಬೇಡ ಅಂದ್ಕೊಂಡು ಹೋಗ್ಬಿಡೋಣ ಅಂತ ಹೋಯ್ತಾಯಿದ್ವಿ. ಅಷ್ಟೊತ್ತಿಗೆ ಅಯ್ಯಪ್ಪ ಇನ್ನೊಬ್ಬ ಬಂದು ಎತ್ತಿ ಕಟ್ ಮಾಡಿಕೊಡೋ, ಬೇರೆದು ಚೆನ್ನಾಗಿರೋದು ಕಟ್ ಮಾಡಿಕೊಡ್ತಾಯಿದ್ದ. ಅವಳು ನಮ್ಮ ತಂಗಿ ಅದು ಬೇಡ, ಇದು ಕಟ್ ಮಾಡಿ, ಅದು ಸ್ವಲ್ಪ ಕಲ್ಲರ್ ಇರಲಿಲ್ಲ, ಇದು ಕಲ್ಲರಾಗಿದೆ ಅಂದ್ಬಿಟ್ಟು ಇದ್ರಲ್ಲಿ ಕಟ್ ಮಾಡಿ ಎಷ್ಟು ರೂಪಾಯಿಗೆ ಬೇಕು ಅಂದರೆ ಒಂದು 20 ರೂಪಾಯಿಗೆ ಕಟ್ ಮಾಡಿ ಅಂತ ಹೇಳಿದ್ವಿ. ಅದೇ ಒಂದು ಕಾಲು ಕೆ ಜಿಯಷ್ಟು ಹಾಕ್ದ ತೂಕ ಮಾಡಿ ಒಂದು 20 ರೂಪಾಯಿಗೆ ಹಂಗೆ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಬೇರೆ ಕಡೆ ಹೋದ್ವಿ. ಇನ್ನು ಟೊಮೊಟೊ ಹಣ್ಣುಗಳು ತಗೋಬೇಕು ಅಂದ್ಬಿಟ್ಟು, ಹಣ್ಣುಗಳಂತೂ ಮಿಕ್ಸಲ್ಲಂತೂ ತಗೊಳ್ಳೇಬಾರ್ದು. ಬೇಕಾದರೆ ಕಾಲು ಕಾಲು ಕೆಜಿ ತೊಗೊಂಡ್ರೂ ಪರವಾಗಿಲ್ಲ, ಮಿಕ್ಸ್ ಹಣ್ಣಲ್ಲಿ ತೊಗೊಂಡ್ರೆ 5 ಹಣ್ಣು ತಗೋತಾರೆ, 100 ರೂಪಾಯಿ 200 ರೂಪಾಯಿ ಕೇಳ್ತಾರೆ. ಮಿಕ್ಸ್ ಹಣ್ಣುಗಳಂತೂ ತುಂಬಾ ಬೇಜಾರಾಯಿತು. ಅಂತೂ 90 ರೂಪಾಯಿ ಹೇಳಿದ್ಲು 4 ಹಣ್ಣಿಗೆ. ಯಪ್ಪಾ ಬೇಜಾರಾಗೋಯ್ತು. ಆಪಲ್ಲು ತೊಗೊಂಡಿಲ್ಲ ನಾನು, ಅಲ್ಲೆಲ್ಲಾದರೂ ಆಪಲ್ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಮೂಸಂಬಿ, ಒಂದು ದಾಳಿಂಬೆ, ಇನ್ನೊಂದು 2 ಹಣ್ಣು ದ್ರಾಕ್ಷಿ ಒಂದಿಷ್ಟು, ಇನ್ನೊಂದು ಕಿತ್ತಳೆ ಹಣ್ಣೇನೋ, 4 ಹಣ್ಣು ಹಾಕಿದ್ದಿದ್ದು. ಅಷ್ಟಕ್ಕೇ 100 ರೂಪಾಯಿ ಹೇಳ್ತಿದ್ದಾಳೆ, 90 ರೂಪಾಯಿನ. ಆಮೇಲೆ ಇನ್ನೊಂದು ಕಡೆ ಟೊಮೊಟೊ ಎಲ್ಲ ಪರಿಚಯ ಅವರೇ ಅಂದ್ಬಿಟ್ಟು ಕರ್ಕೊಂಬಂದು ನಮ್ಮ ತಂಗಿ. ಅಲ್ಲಿ ಆ ಕಡೆ 20 ರೂಪಾಯಿ ಇದೆ ನೋಡಿ ಅಂದರೆ ಅದೇನೋ ಚೆನ್ನಾಗಿರಲಿಲ್ಲ, ಪಿಚ ಪಿಚ ಅಂತಿತ್ತು. ಬೇಡ ಅಂದ್ಬಿಟ್ಟು ಚೆನ್ನಾಗಿರೋದೇ 30 ರೂಪಾಯಿ ಆದರೂ ಆಗಲಿ ಅಂತ ತೊಗೊಂಡ್ವಿ ಟೊಮೊಟೊ. ಮತ್ತು ಅಲ್ಲೇ ಇನ್ನೂ ಸ್ವಲ್ಪ ತರಕಾರಿಗಳು, ಆಮೇಲೆ ಕರಿಬೇವು, ಇನ್ನೂ ಏನೇನು ಬೇಕೆಲ್ಲ ತೊಗೊಂಡು ಇನ್ನೊಂದು ಕಡೆ ಟೊಮೊಟೊಗೆ ಬಂದ್ವಿ. ಸಾರಿ, ಬಾಳೆಹಣ್ಣಿಗೆ. ಅವಳು ನಮ್ಮ ತಂಗಿ ತೆಂಗಿನಕಾಯಿ ತೊಗೋತಿದ್ಲು, ನಾನು ಬಾಳೆಹಣ್ಣು ತೊಗೋತಾಯಿದ್ದೆ. ಬಾಳೆಹಣ್ಣು ಅಷ್ಟೇ, ಮಾಮೂಲಿ ಪಚ್ಚ ಬಾಳೆಹಣ್ಣು ಬಂದು ಕೆಜಿ 30 ರೂಪಾಯಿ, ಏಲಕ್ಕಿ ಬಾಳೆಹಣ್ಣು 60 ರೂಪಾಯಿ. ಆಮೇಲೆ ಇದೊಂದು ಕೆಜಿ ಅದೊಂದು ಕೆಜಿ ತೊಗೊಂಡೆ. ಏಲಕ್ಕಿ ಬಾಳೆಹಣ್ಣು ಯಾಕಪ್ಪ ಅಂದರೆ ನನ್ನ ಮಗಳಿಗೆ ಇಲ್ಲ ನನ್ನ ಮಗ ಬರ್ತಾನೆ ಅವ್ರು ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ಪೂಜೆಗೆ ನಮ್ಮ ಅಜ್ಜಿ ದಪ್ಪ ಬಾಳೆಹಣ್ಣೇ ಕೇಳ್ತಾರೆ. ಏಲಕ್ಕಿ ಬಾಳೆಹಣ್ಣು ಬೇಡ, ಪಚ್ಚ ಬಾಳೆಹಣ್ಣಾದರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಪೂಜೆಗೆ ಇಡೋಕ್ಕೆ ಅಂದ್ಬಿಟ್ಟು 6 ಬಾಳೆಹಣ್ಣು ಬಂತು ಅಷ್ಟೇ, ಅದು ಅಷ್ಟೇ ತೊಗೊಂಡೆ. ಆಮೇಲೆ ಮತ್ತೆ ಅಲ್ಲಿ ಇನ್ನೇನು ಸಾಂಬ್ರಾಣಿ ತೊಗೊಂಡೆ, ಕುಂಕುಮ ತೊಗೊಂಡು ಹಂಗೆ ಬಂದ್ವಿ. ಇನ್ನೂ ಏನೇನು ತೊಗೋಬೇಕು ಅಂತ ನೆನೆಸ್ಕೊಂಡು ಹಣ್ಣುಗಳು ತೊಗೋಬೇಕು. ಮತ್ತು ಬರ್ತಾ ಬರ್ತಾ ಈರುಳ್ಳಿ ನೋಡಿದ್ವಿ, 100 ರೂಪಾಯಿಗೆ 8 ಕೆಜಿ ಹಾಕಿದ್ರು. ಚೆನ್ನಾಗಿತ್ತು ಈರುಳ್ಳಿ, ಗಟ್ಟಿಯಾಗಿ ನೋಡಿ ದಪ್ಪ ದಪ್ಪನೇ ಇತ್ತು. ಆಮೇಲೆ ನೋಡ್ಬಿಟ್ಟು ಹೋದ ಸಲ 100 ರೂಪಾಯಿಗೆ 10 ಕೆಜಿ ತೊಗೊಬಂದಿದ್ದೆ <laughs> ಒಂದು ಸಲ ಹೋದಾಗ, ಇನ್ನೂ ಸಣ್ಣ ಸಣ್ಣ ಇತ್ತು, ಇದು ದಪ್ಪನೇ ಇತ್ತು, 8 ಕೆಜಿ. ಆಮೇಲೆ ಹೋಗ್ಲಿ ನೀನು 5 ನೀನು 4 ಕೆಜಿ ತಗೋ, ನಾನು 4 ಕೆಜಿ ತೊಗೋತೀನಿ ಅಂದ್ಬಿಟ್ಟು 2 ಕವರ್ಗೆ ಹಾಕ್ಸ್ಕೊಂಡು 4-4 ಕೆ ಜಿನ ತೊಗೊಂಡ್ವಿ. ಆಮೇಲೆ ಅಲ್ಲಿಂದ ಹಣ್ಣುಗಳು ಇಲ್ಲಿ ಕೇಳಿದ್ರೆ ಒಂದೊಂದೇ ಹಣ್ಣು ತೊಗೊಂಡಿದ್ದು ನಾನು, ನೋಡಿದ್ರೆ 90 ರೂಪಾಯಿ ಕೊಡಿ ಅಂತಿದ್ದಾಳೆ. ಅದು ಅರ್ಧ ಕೆ ಜಿನೇನೋ ಬಂದಿತ್ತು ಅಷ್ಟೇ. ಅವ್ರು ಯಾರೋ ಪಾಪ ಇನ್ನೊಬ್ಬರು ಹಂಗೆ ನೋಡ್ಬಿಟ್ಟು ಮಿಕ್ಸಲ್ಲಿ ತೊಗೊಳ್ಳೇ ಇಲ್ಲ ಅವರು, 1/4 ಕೆಜಿ ಎಷ್ಟು ಬರುತ್ತೆ ಅಷ್ಟೇ ಕೊಡು ಅಂದ್ಬಿಟ್ಟು ತೊಗೊಂಡ್ರು. ಅಲ್ಲಿಂದ ತೊಗೊಂಡು ಅಲ್ಲಿ ಬೇಡ ಅಂದ್ಬಿಟ್ಟು ಬೇರೆ ಕಡೆ ತೊಗೊಂಡು ಆಮೇಲೆ ಬರ್ತಾ ಬಜ್ಜಿ ನೋಡಿದ್ವಿ. ಬಜ್ಜಿ ತಿನ್ಕೊಂಡು ಹೋಗೋಣ ಅಂದ್ವಿ. ಅಯ್ಯೋ ಬೇಡ, ಪಾರ್ಸಲ್ ತೊಗೊಬಿಡು, ಮನೇಲಿ ತಿನ್ನೋಣ ಅಂತಂದ್ಲು ನಮ್ಮ ಸಿಸ್ಟರು. ಅಲ್ಲೇ ಪಕ್ಕದಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ತಾಯಿದ್ರು, ಅಂಗಡಿ ಇತ್ತು. ಹಂಗೆ ಸುಮ್ಮನೆ ಇಟ್ಕೊಂಡೆ. ತುಂಬ ಡಿಸೈನ್ಸ್ ಎಲ್ಲ ಹಾಕಿ ಹಾಕಿ ಅಂಟಿಸಿದ್ರು. ಅದು ನೋಡಿದ್ಮೇಲೆ ಅನಿಸ್ತು, ನಮ್ಮ ಅಂಗಡಿಗೂ ಇದೇ ಥರ ಡೆಕೋರೇಷನ್ ಮಾಡಿದ್ರೆ ಹೇಗಿರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಹಂಗೆ ಇಟ್ಕೊಂಡೆ. ಚೆನ್ನಾಗಿರುತ್ತಲ್ವ ಈ ಥರ ಮಾಡಿದ್ರೆ ಅಂದ್ಬಿಟ್ಟು. ಆಮೇಲೆ ಬಂದು ತಿಂದು ಅವೆಲ್ಲ ವೀಡಿಯೋ ಮಾಡಿಲ್ಲ, ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದು ತರಕಾರಿ ಎಲ್ಲ ಇಷ್ಟಿದೆ ನೋಡಿ, ಇಷ್ಟೆಲ್ಲ ಆಯಿತು. ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಗಾಡಿ ಇತ್ತು, ಗಾಡೀಲಿ ಬಿಟ್ಕೊಟ್ಟ ನನ್ನ ತಂಗಿ ಮಗ ಬಂದು. ಆವಾಗ ವೀಡಿಯೋ ಮಾಡಬೇಕು ಅಂತಲೇ ನೆನಪು ಬರಲಿಲ್ಲ, ಲಗೇಜ್ ಇಟ್ಕೊಂಡಿದ್ವಲ್ಲ, ಹಂಗಾಗಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಸೀದಾ ಮನೆಗೆ ಬಂದು ಎಲ್ಲನೂ ಹರಡ್ಕೊಂಡು ಕೂತಿದ್ದೀವಿ ನೋಡಿ. ಈಗ ಇದನ್ನೆಲ್ಲ ಎತ್ತಿ ಜೋಡಿಸಿ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಈ ರೀತಿ ಅಮಾವಾಸ್ಯೆ ಪೂಜೆಯ ಶಾಪಿಂಗ್ ಮಾಡ್ಕೊಂಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.